ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೇಶವ ಪ್ರಸಾದ್. ಸ್ನೇಹಿತರೆ, ನನ್ನ ಮೂರನೇ ಕೃತಿಯಾದ ಸಿರಿವಂತಿಕೆಗೆ 100% ಅಥವಾ ಸಿರಿವಂತಿಕೆಗೆ 100 ಸೂತ್ರಗಳು ಪುಸ್ತಕವನ್ನು ಇತ್ತೀಚೆಗೆ ವಿಶ್ವವಾಣಿ ದಿನಪತ್ರಿಕೆಯ ಪ್ರಧಾನ ಸಂಪಾದಕರಾದ ವಿಶ್ವೇಶ್ವರ ಭಟ್ ಅವರು ಲೋಕಾರ್ಪಣೆ ಮಾಡಿದ್ದಾರೆ. ಸ್ನೇಹ ಬುಕ್ ಹೌಸ್ನ ಪರಶಿವಪ್ಪನವರು ಪ್ರೀತಿಯಿಂದ ಈ ಪುಸ್ತಕವನ್ನು ಅಚ್ಚುಕಟ್ಟಾಗಿ ಪ್ರಕಟಿಸಿದ್ದಾರೆ. ಸ್ನೇಹ, ಸಪ್ನಾ ಸೇರಿದಂತೆ ಎಲ್ಲ ಪ್ರಮುಖ ಪುಸ್ತಕ ಮಂಡಿಗಳಲ್ಲಿ ಪುಸ್ತಕ ಲಭ್ಯವಿದೆ. Amazon.com, ಹರಿವು ಬುಕ್ಸ್ ವೆಬ್ಸೈಟ್ನಲ್ಲೂ ಕೂಡ ಈ ಪುಸ್ತಕವನ್ನು ಆನ್ಲೈನ್ ವಿಧಾನದಲ್ಲಿ ಖರೀದಿಸಬಹುದು. ಸ್ನೇಹ ಬುಕ್ ಹೌಸಿಗೂ ಕೆಳಕಂಡ ವಾಟ್ಸಪ್ ಸಂಖ್ಯೆಗೆ ವಿಳಾಸವನ್ನು ತಿಳಿಸಿ ಪುಸ್ತಕವನ್ನು ಖರೀದಿಸಬಹುದು. ಈ ಪುಸ್ತಕದಲ್ಲಿ ಹಣದ ಉಳಿತಾಯ, ಹೂಡಿಕೆ, ಷೇರು, mutual fund, ETF, PPF, bond, ಚಿನ್ನ, ರಿಯಲ್ ಎಸ್ಟೇಟ್ ಹೂಡಿಕೆ, ಪೋಸ್ಟ್ ಆಫೀಸ್ನಲ್ಲಿ ಸಿಗುವ ಸಣ್ಣ ಉಳಿತಾಯ, ಪಿಂಚಣಿ ಯೋಜನೆಗಳು, home loan, insurance, health insurance, crypto currency, ಬದುಕಿನಲ್ಲಿ ಸಿರಿ ಸಂಪತ್ತನ್ನು ಗಳಿಸಲು ಅವಶ್ಯವಿರುವ ಗುಣಗಳು, ಹೀಗೆ ಹಲವು ವಿಚಾರಗಳ ಬಗ್ಗೆ 100% ವಸ್ತುನಿಷ್ಠ ಮಾಹಿತಿಯನ್ನು ಸರಳವಾಗಿ ದಾಖಲಿಸಲಾಗಿದೆ. ಇನ್ನು ವಾರೆನ್ ಬಫೆಟ್ ಇರ್ಬೋದು, ರಾಕೇಶ್ ಜುಂಜನ್ವಾಲಾ, ರಾಧಾಕಿಶನ್ ಧಮಾನಿ ಮೊದಲಾದ ಖ್ಯಾತ ಹೂಡಿಕೆದಾರರು ತಿಳಿಸಿರುವಂತಹ ಅಮೂಲ್ಯ ಸಲಹೆಗಳನ್ನು ಕೂಡ ಪುಸ್ತಕದಲ್ಲಿ ವಿವರಿಸಲಾಗಿದೆ. ಬರಿಗೈಯಲ್ಲಿ ಹುಟ್ಟಿದ್ರೂ ಕೋಟ್ಯಾಧೀಶರಾದ ಅನೇಕ ಮಂದಿಯ ಸ್ಫೂರ್ತಿಯ ಕಥೆಗಳು ಇದೆ. ಇದನ್ನು ಓದಿ ಅನುಸರಿಸಿದ್ರೆ ನೀವು ಒಂದಿಲ್ಲೊಂದು ದಿನ ಕೋಟಿ ಗಳಿಸುವುದು ನಿಶ್ಚಿತ ಅಂತ ಖಾತರಿಯಾಗಿ ಹೇಳಬಲ್ಲೆ. ಇದು ಹಣಕಾಸು ಸಾಕ್ಷರತೆಯನ್ನು ಮೂಡಿಸಲು ಅಳಿಲು ಕಾಣಿಕೆಯಾಗಿದೆ. ಆದ್ದರಿಂದ ಪುಸ್ತಕವನ್ನು ಕೊಂಡು ಓದಿರಿ, ನಾಲ್ಕು ಜನರಿಗೆ ಹಂಚಿರಿ, ಹಣಕಾಸು ವಿಚಾರಗಳ ಜ್ಞಾನ ವಿನಿಮಯಕ್ಕೆ ಕೈಜೋಡಿಸಿ ಎಂದು ವಿನಯಪೂರ್ವಕವಾದ ಮನವಿಯನ್ನು ಮಾಡ್ತೀನಿ.